Hi friends, once again welcome back to my channel. ನಾನಿವತ್ತು ಇಲ್ಲಿ ನಾಟಿ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ, ನಾಟಿ ಸ್ಟೈಲು. ಸೊ ನಾನಿಲ್ಲಿ ಒಂದು 3/4 kg chicken ತೊಗೊಂಡಿದ್ದೀನಿ, ಸಾಂಬಾರು ಮಾಡೋಣ ಅಂತೇಳಿ. ನೋಡ್ಬೋದು ನೀವು. ಇಲ್ಲಿ ಹುರ್ಕೊಳ್ಳೋಕ್ಕೆ ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿ ಒಂದು 3 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಧನಿಯಾ ಪುಡಿ ನಿಮ್ಮ ಸಾಂಬಾರು ಕ್ವಾಂಟಿಟಿ ತಕ್ಕನಾಗಿ ತೊಗೊಳ್ಳಿ. ನಾನೊಂದು ಇಲ್ಲಿ ಒಂದು 2.5 ಸ್ಪೂನಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ, ಈರುಳ್ಳಿ, ಕಡಲೆ, ಗಸಗಸೆ ಒಂದು ಸ್ಪೂನಷ್ಟು, ಸ್ವಲ್ಪ ಬೆಳ್ಳುಳ್ಳಿ, ತೆಂಗಿನಕಾಯಿ. ಇಲ್ಲಿ ತೆಂಗಿನಕಾಯಿನ ನಾನು ರುಬ್ಕೋತಾ ಇಲ್ಲ, ಅಂದರೆ ರುಬ್ಬಿ ನಾನು ಮಸಾಲೆ ಜೊತೆಗೆ ಹಾಕಲ್ಲ. ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಹಾಲು ತೆಗೆದು ಬರೀ ಹಾಲು ಹಾಕಿ ಮಾಡೋಣ, ಡಿಫ್ರೆಂಟಾಗಿರಲಿ ಅನ್ನೋ ಕಾರಣಕ್ಕೆ ಹಾಕ್ಕೊಂಡಿದ್ದೀನಿ. ಇದನ್ನು ನೋಡಿ, ಇದು ಹುರ್ಕೊಳ್ಳೋ ಅಲ್ಲ, ಡೈರೆಕ್ಟ್ ರುಬ್ಕೊಂಡ್ಬಿಡ್ತೀನಿ. ಇದಿಷ್ಟು ಮಾತ್ರ ಈರುಳ್ಳಿ, ಹಸಿ ಒಣಮೆಣ್ಸಿನ್ಕಾಯಿನ ರುಬ್ಕೋತೀನಿ. ಸೊ ಇದ್ರ ಜೊತೆಗೆ ನೀವು ಧನಿಯಾ ಪೌಡರ್ ಹಾಕ್ಕೊಳ್ಳಲ್ಲ ನಾವು ಅನ್ನೋಂಗಿದ್ರೆ, ಧನಿಯಾ ಬೀಜ ಇದ್ದರೆ ಖಂಡಿತವಾಗ್ಲೂ ಧನಿಯಾ ಬೀಜನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಹುರ್ಕೊಂಡು ರುಬ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ನಮ್ಮ ಮನೇಲಿ ಪೌಡರ್ ಇತ್ತು, ಧನಿಯಾ ಬೀಜ ಖಾಲಿಯಾಗಿತ್ತು. ಹಾಗಾಗಿ ನಾನಿವಾಗ ಪ್ರೊಸೀಜರ್ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ಖಂಡಿತವಾಗ್ಲೂ ಒನ್ ಟೈಮ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಸೊ ಕುಕ್ಕರ್ನ ನಾನಿವಾಗ ಗ್ಯಾಸ್ ಹಚ್ಕೊಂಡೆ. ಹುರ್ಕೊಳ್ಳೋದು ತೋರಿಸಿದ್ನಲ್ಲ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಎರಡನ್ನೂ ಕೂಡ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಇದ್ದರೆ, ಧನಿಯಾ ಇದ್ದರೆ ಧನಿಯಾನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನಿಲ್ಲಿ ಯಾವುದೇ ರೀತಿ ಬೇರೆ ಪೌಡರ್ಸ್ನ ಯೂಸ್ ಮಾಡ್ತಾಯಿಲ್ಲ. ನಾನು ಇವಾಗ ಏನು ತೋರಿಸಿದ್ದೀನಿ ಇದೇ ಪೌಡರ್ಸು. ನೋಡಿ, ಇವಾಗ ನಾನು ಹುರ್ಕೊಳ್ಳೋಕ್ಕೆ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಈರುಳ್ಳಿ ಬ್ರೌನ್ ಕಲರ್ ಬರಬೇಕು, ಆ ಮಟ್ಟಕ್ಕೆ ಹುರ್ಕೊಳ್ಳೋಣ. ಇದನ್ನ ಹುರ್ಕೊಂಡು ಸಿಗ್ತೀನಿ ನಾನು, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಸೊ ಇವಾಗ ನೋಡ್ಬೋದು, ಈ ಥರ ಹುರ್ಕೊಂಡಿದ್ದೀನಿ ನೋಡಿ, ಈ ಥರ ಹುರ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ.
ನಾನು ಆವಾಗಲೇ ತೋರಿಸಿದ್ನಲ್ಲ, ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಇವಾಗ ರುಬ್ಕೋತಾ ಇದ್ದೀನಿ. ಕಡಲೆ, ಗಸಗಸೆ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಇಷ್ಟನ್ನು ರುಬ್ಕೊಳ್ಳೋಕ್ಕೆ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋತೀನಿ. ಧನಿಯಾ ಪೌಡ್ರನ್ನ ಫಸ್ಟ್ ಇದೊಂದು ರೌಂಡ್ ರುಬ್ಕೊಂಡು ಆಮೇಲೆ ಧನಿಯಾ ಪುಡಿನ ಹಾಕ್ಕೊಂಡು ರುಬ್ಕೋತೀನಿ. ಸೊ ನೋಡಿ, ಹೀಗೆ ಅದಕ್ಕೆ ರುಬ್ಕೊಂಡಿದ್ದೀನಿ. ಇವಾಗ ಧನಿಯಾ ಪೌಡ್ರನ್ನ ಮಿಕ್ಸ್ ಮಾಡಿ ಮತ್ತೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ಇಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಥರ ರುಬ್ಕೊಂಡ್ರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಹೇಳಿದ್ದು ನುಣ್ಣಗೆ ರುಬ್ಕೊಳ್ಳಿ ಅಂತ. ಫೈನಲ್ ಆಗಿ ಇವಾಗ ನಾನು ಮಸಾಲೆ ರುಬ್ಕೊಂಡಿದ್ದೀನಿ. ಈಗ ಚಿಕನ್ ಒಗ್ಗರಣೆ ಹಾಕೊಳ್ಳೋಣ ಬನ್ನಿ. ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಆವಾಗಲೇ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಈರುಳ್ಳಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ಸೊ ಇವಾಗ ಫ್ರೈ ಆಗಿದೆ. ನಾನಿವಾಗ ತೊಳೆದು ವಾಶ್ ಮಾಡಿ ಇಟ್ಕೊಂಡಿರುವಂಥ ಚಿಕನ್ನ ಆ್ಯಡ್ ಮಾಡ್ಕೋತೀನಿ.
ನಾನಿಲ್ಲಿ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇಷ್ಟನ್ನು ಹಾಕ್ಕೊಂಡು ಒಂದು 5ರಿಂದ 10 ನಿಮಿಷ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇನ್ನೊಂದು ಪಾತ್ರೆಯಲ್ಲಿ ನಾನು ಬಿಸಿನೀರು ಕೂಡ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ ಕಾಯಿ ರುಬ್ಬಲಿಕ್ಕೆ. ಸೊ ಇವಾಗ ಇದು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ. ನಾನಿವಾಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಇದು ಕೂಡ ಒಂದು 5ರಿಂದ 10 ನಿಮಿಷ ಹಾಗೆ ಫ್ರೈ ಆಗಲಿ. ಫ್ಲೇವರ್ ಮಾತ್ರ ಸಖತ್ತಾಗಿ ಬರ್ತಾಯಿದೆ. ನಾನ್ ವೆಜಿಟೇರಿಯನಂತೂ ಖಂಡಿತವಾಗ್ಲೂ ಒನ್ ಟೈಮ್ ಟ್ರೈ ಮಾಡಿ. ಇವಾಗ ನೋಡಿ, ಮಸಾಲೆ ರುಬ್ಕೊಂಡಿದ್ದಂಥ ನೀರಿತ್ತಲ್ಲ, ಅದನ್ನು ನಾನು ಹಾಕೋತಾ ಇದ್ದೀನಿ. ಸೊ ನೋಡಿ, ಇಷ್ಟು ಗಟ್ಟಿ ಇದೆ. ನಾನಿನ್ನು ಕಾಯಿ ರುಬ್ಕೊಂಡು ಒಂದೆರಡು ಟೈಮ್ ಅದು ಕಾಯಿ ಹಾಲನ್ನ ಹಾಕ್ಕೋಬೇಕು. ಹಾಗಾಗಿ ನಾನು ನೋಡಿಕೊಂಡು ನೀರು ಹಾಕ್ಕೊಂಡಿದ್ದೀನಿ. ಗಟ್ಟಿ ಇಷ್ಟಪಡೋರು ಗಟ್ಟಿ ಮಾಡ್ಕೊಳ್ಳಿ, ಸ್ವಲ್ಪ ತೆಳ್ಳ ಇಷ್ಟಪಡೋರು ತೆಳ್ಳ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಆಲ್ಮೋಸ್ಟ್ ನಮ್ಮ ಮನೆಯವರಿಗೆ ಗಟ್ಟಿ ಇಷ್ಟಪಡ್ತಾರೆ, ಬೇಕೇ ಬೇಕು. ಹಾಗಾಗಿ ನಾನು ಇಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ತೋರಿಸ್ತೀನಿ ನಾನು ನಿಮಗೆ ಕಾಯಲ್ಲಿ ಹಾಕುವಾಗ. ನೋಡಿ, ಸೊ ಇವಾಗ ಕುದಿ ಬರ್ತಾ ಇದೆ. ನಾನಿವಾಗ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಹಾಕ್ಸ್ಕೊತೀನಿ. ತುಂಬ ಬೆಂದೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಒಂದು ವಿಷಲ್. ಮತ್ತು ನಾನಿಲ್ಲಿ ಆವಾಗಲೇ ತೋರಿಸಿದಂಥ ಕಾಯಿನ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಬಿಸಿ ನೀರನ್ನ ಹಾಕೋತಾ ಇದ್ದೀನಿ. ಬಿಸಿನೀರು ಯಾಕೆ ಹಾಕ್ಬೇಕಪ್ಪ ಅಂದರೆ ಅದರಲ್ಲಿ ಇರೋಂಥ ಕಾಯಿ ಹಾಲು ಬೇಗ ಬರುತ್ತೆ ಅನ್ನೋ ಕಾರಣಕ್ಕೆ ಬಿಸಿನೀರನ್ನ ಆ್ಯಡ್ ಮಾಡ್ಕೊಳ್ಳೋದು. ಸೊ ಇದನ್ನು ನಾನಿವಾಗ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕು. ನಾನು ತೋರಿಸ್ತೀನಿ ಎಷ್ಟು ನುಣ್ಣಗೆ ರುಬ್ದೆ ಅನ್ನೋದನ್ನು. ನೋಡಿ, ಇವಾಗ ನಾನು ಇಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ನಾನಿವಾಗ ಇದನ್ನು ಸೋಸ್ಕೋತೀನಿ. ಈ ರೀತಿ ಜ್ಯೂಸ್ ಜಾಲರಿ ಬರುತ್ತಲ್ಲ, ಇದಕ್ಕೆ ನಾನಿವಾಗ ಸೋಸ್ಕೋತೀನಿ. ಡೈರೆಕ್ಟ್ ಹಾಗೆ ಸೋಸಿದರೆ ಬರಲ್ಲ, ಸ್ವಲ್ಪ ನೀರನ್ನ ಮತ್ತೆ ಆ್ಯಡ್ ಮಾಡ್ಕೋತೀನಿ. ನೋಡಿ, ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಕೆಲವರಿಗೆ ಗೊತ್ತಿರಲ್ಲ, ಹಾಗಾಗಿ ಸ್ವಲ್ಪ ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ ತೋರಿಸ್ತಾ ಇದ್ದೀನಿ. ಮತ್ತು ರಿಪೀಟ್ ಹಾಕ್ತೀನಿ. ಮತ್ತು ಸ್ವಲ್ಪ ನೀರನ್ನ ಹಾಕ್ಕೊಂಡು ಸೋಸ್ಕೋತಾ ಇದ್ದೀನಿ. ಸೊ ಫೈನಲಾಗಿ ಕಾಯಿ ಹಾಲು ಕೂಡ ರೆಡಿ ಆಯಿತು. ಸೊ ಆಮೇಲೆ ತೋರಿಸ್ತೀನಿ. ನೋಡಿ, ವಿಷಲ್ ಕೂಡ ಆಗ್ತಾಯಿದೆ. ನಾನು ಕಾಯಲ್ಲಿ ಹಾಕುವಾಗ ವಿಷಲು ಹೊಡೆದು ತಣ್ಣಗಾದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ. ಓಕೆ, ಫೈನಲ್ ಆಗಿ ಇವಾಗ ಕುಕ್ಕರ್ ಕೂಡ ವಿಷಲ್ ಬಿಟ್ಟಿದೆ, ತಣ್ಣಗಾಗಿದೆ. ಆಹಾ, ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ, ತೋರಿಸ್ತೀನಿ. ಎಲ್ಲ ಎಣ್ಣೆ ಬಿಟ್ಟು ರೆಡಿ ಆಗಿದೆ. ಇವಾಗ ಗ್ಯಾಸ್ ಹಚ್ಚಿ ಇಕ್ತೀನಿ, ಒಂದೇ ಒಂದು ಸ್ವಲ್ಪ ಕುದಿ ಬರಲಿ ಅನ್ನೋ ಕಾರಣಕ್ಕೆ. ತುಂಬ ಮಳೆ ಬರ್ತಾಯಿದೆ, ತುಂಬ ಮಳೆ ಬರ್ತಾಯಿದೆ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಅಮ್ಮ ಊರಿಂದ ಯಾರದ್ರಲ್ಲೂ ಹಲಸಿನ ಹಣ್ಣು ಕಿತ್ತು ಕಳಿಸಿದ್ರು. ಸೊ ಮಕ್ಕಳೆಲ್ಲ ತಿಂದು ಇಷ್ಟು ಮಿಕ್ಕಿದೆ. ನಾಳೆ ಇದನ್ನು ಫ್ರಿಜ್ಗೆ ಇಕ್ಕಬೇಕು, ನಾಳೆ ತಿಂತಾರೆ ಅನ್ನೋ ಕಾರಣಕ್ಕೆ. ಸೊ ಹೀಗೆ ತುಂಬ ಚೆನ್ನಾಗಿತ್ತು ಹಲಸಿನ ಹಣ್ಣು ಕೂಡ. ಈ ವರ್ಷದಲ್ಲಿ ಹಲಸಿನ ಹಣ್ಣು ಮೊದಲನೇ ಟೈಮ್ ತಿಂದಿದ್ದು ಅಂತಲೇ ಹೇಳ್ಬೋದು. ಇವಾಗ ನೋಡಿ ಕುದಿ ಬರ್ತಾ ಇದೆ. ನಾನಿವಾಗ ಕಾಯಿ ಹಾಲನ್ನ ಹಾಕೋತಾ ಇದ್ದೀನಿ.
ಕರೆಕ್ಟಾಗಿ ಒಂದು ಅಳತೆ ಬಂದಿದೆ ಸಾಂಬಾರು. ತೆಳ್ಳನೂ ಇಲ್ಲ, ಗಟ್ಟಿನೂ ಇಲ್ಲ, ಆ ಥರ. ತುಂಬ ತೆಳ್ಳಗೆ ಮಾಡಿದರೆ ನಮ್ಮ ಮನೆಯವ್ರು ಊಟನೇ ಮಾಡಲ್ಲ, ಬೈತಾ ಇರ್ತಾರೆ, ತುಂಬ ತೆಳ್ಳಗಾಯಿತು, ತುಂಬ ತೆಳ್ಳಗಾಯಿತು ಅಂತ. ತಲೆಕಾಲು ಸಾಂಬಾರು ಮಾತ್ರ ಅವರೆಲ್ಲ ಅದೇನೋ ಗೊತ್ತಿಲ್ಲ, ತೆಳ್ಳಗೆ ಇಷ್ಟಪಡ್ತಾರೆ. ಈ ಸಾರುಗಳೆಲ್ಲ ಇಷ್ಟೇ ಇರಬೇಕು ಅಂತ. ಸೊ ಫೈನಲಾಗಿ ಚಿಕನ್ ಸಾಂಬಾರು ಕೂಡ ರೆಡಿ ಆಯಿತು. ನಾನೀಗ ಇದಕ್ಕೆ ಚಾಕನ್ನು ಅದ್ಬಿಟ್ಟು ಹಾಕಿ ಟೇಸ್ಟು, ಉಪ್ಪು, ಖಾರ ಎಲ್ಲ ಹೆಂಗಿದೆ ನೋಡಿಬಿಟ್ಟು ಫೈನಲಾಗಿ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ಯಾವ ಥರ ಬಂತು ಅಂತ. ಇವಾಗ ಚಿಕನ್ ಬೆಂದಿದ್ರೆ ಏನು ಕೂಗ್ಸೋ ನೆಸೆಸಿಟಿ ಇರಲ್ಲ, ಮತ್ತೆ ವಿಷಲ್ ಹಾಕ್ಸೋ ನೆಸೆಸಿಟಿ ಇರಲ್ಲ. ಹಾಗೆ ಜಸ್ಟು ಒಂದು ಎರಡು ಕುದಿ ಕುದಿಸ್ಕೊಂಡು ಆಫ್ ಮಾಡಿಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇಲ್ಲ ಅಂದರೆ ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ತೊಂದರೆ ಏನಿಲ್ಲ. ಇದು ಎಳೆ ಕೋಳಿ ಆಗಿರೋದ್ರಿಂದ ಜಾಸ್ತಿ ಬೇಯಿಸ್ಬೇಕು ಅನ್ನೋ ನೆಸೆಸಿಟಿ ಇರಲ್ಲ. ಹಾಗಾಗಿ ಸೊ ಫೈನಲಾಗಿ ನಮ್ಮನೆ ಚಿಕನ್ ಸಾಂಬಾರು ರೆಡಿ. ಸೊ ಚಾಕುನು ಕೂಡ ಬಿಸಿಗೆ ಇಕ್ತಾ ಇದ್ದೀನಿ. ಚಾಕುನ ಹಾಕ್ಬಿಟ್ಟು ನಾನು ಸಾಂಬಾರು ಕುದ್ಮೇಲೆ ನಿಮಗೆ ಸರ್ವ್ ಮಾಡ್ಬೇಕಾದ್ರೆ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಸೊ ಫೈನಲಾಗಿ ಸಾಂಬಾರು ಕೂಡ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿದೆ. ನನ್ನ ಮಕ್ಕಳಾಗಲೇ ಬ್ಯಾಟಿಂಗ್ ಮಾಡ್ತಾಯಿದ್ದಾರೆ. ನೋಡ್ಬೋದು, ಫೈನಲಾಗಿ ಸಾಂಬಾರು ಕೂಡ ಬೆಂದಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಬಂದಿದೆ. ಸೊ ನೀವು ಒಂದು ಟೈಮ್ ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ಟೇಸ್ಟ್ ನೋಡಿ. ಡಿಫ್ರೆಂಟಾಗಿದೆ ಸಾಂಬಾರು ಟೇಸ್ಟು. ಸೊ ಹಾಗಾಗಿ ಫೈನಲಾಗಿ ನಾನು ಸರ್ವ್ ಮಾಡಿ ತೋರಿಸ್ತೀನಿ, ನೋಡ್ತಾಯಿರಿ. ಓಕೆ ಫ್ರೆಂಡ್ಸ್, ಫೈನಲಾಗಿ ನಮ್ಮನೆ ನಾನ್ ವೆಜ್ ಊಟ is ready. ನೋಡ್ಬೋದು, ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ನಾನು. ನಾಟಿ ಕೋಳಿ ಸಾಂಬಾರು ರೆಡಿ ಆಯಿತು, ಬಿಸಿ ಬಿಸಿ. ಸೊ ನೀವು ಒಂದು ಟೈಮ್ ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ರೆಸಿಪಿ. ಸೊ ಈ ಒಂದು ಸಿಂಪಲ್ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. Thank you for watching. Love you all. Bye bye.